ನೋಡಿ ಎಂಥ ಒಬ್ಬ ನಾಯಕ ಇದ್ದಾನೆ ನಮಗೆ ಎಂಥ ನಟ ನೋಡಿ ಅವನು ಹೆಂಗೆ ಮಂಗ ಮಾಡ್ತಾ ಇದ್ದಾನೆ ನೋಡಿ ಈ ದೇಶನ ನೋಡ್ತಾ ಕೂತ್ಕೊಳ್ಳೋಣ ಬೇಡ್ರಿ ನಾವು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಗುಹೆ ಸೇರ್ಕೊಂಡ ಕ್ಯಾಮ್ರಾಮನ್ ಜೊತೆ ಫೋಟೋ ಈ ಎಲೆಕ್ಷನ್ ಬಂತು ಅಂಡರ್ ವಾಟರ್ ಹೋಗಿದಾನೆ ನೀರೊಳಗೆ ಕ್ಯಾಮ್ರಾ ಹಿಡ್ಕೊಂಡು ಪುರಾತನ್ ಬಹಿ ಭವ್ಯತಾ ಬಹಿ ದಿವ್ಯತಾ ಮನೋಮನ್ ಅನುಭವ ಮುಂದಿನ ಚುನಾವಣೆಗೆ ಚಂದ್ರನ ಮೇಲೆ ನಿಂತ್ಕೋತಾನೆ ನನ್ ಯಾರು ಕೇಳಿದ್ರು ಸರ್ ಈಗ ಇಲ್ಲ ರಾಜ್ಕುಮಾರು ಎಂ ಜಿ ಆರ್ ಎನ್ ಟಿ ಆರ್ ತರ ಸಿನಿಮಾ ನಟರು ರಾಜಕಾರಣಕ್ಕೆ ಬಂದ್ರೆ ಹೇಗಿರುತ್ತೆ ಅಂದ್ರು ಅದಕ್ಕೆ ಚಾನ್ಸೇ ಕೊಟ್ಟಿಲ್ಲ ಅವನೇ ದೊಡ್ಡ ನಟ ಆಗ್ಬಿಟ್ನಲ್ಲ ದಿನಕ್ಕೆ ಐದು ಕಾಸ್ಟ್ಯೂಮ್ ಚೇಂಜ್ ಮಾಡ್ತಾರೆ ಅಂದ್ರೆ ಯಾರಪ್ಪ ದುಡ್ಡು ಏನ್ ಮಾಡ್ತಿದ್ದಾರೆ ಈ ಮೂರ್ಖರು ದೇಶದಲ್ಲಿ ನೋಡಿ ಎಂಥ ಒಬ್ಬ ನಾಯಕ ಇದ್ದಾನೆ ನಮಗೆ ಎಂಥ ನೋಡಿ ಅವನು ಹೆಂಗೆ ಮಂಗ ಮಾಡ್ತಾ ನೋಡಿ ಈ ಕೂತ್ಕೊಳ್ಳೋಣ ಬೇನ್ರಿ ನಾವು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಗುಹೆ ಸೇರ್ಕೊಂಡ ಕ್ಯಾಮ್ರಾಮನ್ ಜೊತೆ ಫೋಟೋ ಈ ಎಲೆಕ್ಷನ್ ಬಂತು ಅಂಡರ್ ವಾಟರ್ ಹೋಗಿದಾನೆ ನೀರೊಳಗೆ ಕ್ಯಾಮರಾ ಹಿಡ್ಕೊಂಡು ಅಲ್ಲ ಏನ್ ದೇಶದ ಇಪ್ಪತ್ತನೇ ಶತಮಾನದ ನಾಯಕನೇನ್ರಿ ಆ ಮನುಷ್ಯ ಎಷ್ಟು ನಂಬಿಕೆ ಅಲ್ಲ ನೋಡಿ ನಾನು ಹೇಳಿದೆ ಇನ್ನೊಂದು ಸ್ವಲ್ಪ ಕೆಳಗೆ ಹೋಗಿದ್ರೆ ನಮ್ಮ ದೇಶದ ಸಮಸ್ಯೆಗಳು ಅದ್ರ ಸಿಕ್ತಿತ್ತು ಸ್ವಲ್ಪ ನೋಡ್ಬೋದಿತ್ತಲ್ಲಪ್ಪ ಅಂದ್ರೆ ಅಲ್ಲಿ ತನಗೆ ತಗೊಂಡೋಗ ಆಯ್ತು ಈ ದೇಶವನ್ನು ಮುಂದಿನ ಚುನಾವಣೆಗೆ ಚಂದ್ರನ ಮೇಲೆ ನಿಂತ್ಕೋತಾನೆ ನನ್ನ ಯಾರ ಕೇಳಿದ್ರು ಸರ್ ಈಗ ಇಲ್ಲ ರಾಜ್ಕುಮಾರು ಎಂ ಜಿ ಆರ್ ಎನ್ ಟಿ ಆರ್ ತರ ಸಿನಿಮಾ ನಟರು ರಾಜಕಾರಣಕ್ಕೆ ಬಂದ್ರೆ ಹೇಗಿರುತ್ತೆ ಅಂದರು ಅದಕ್ಕೆ ಚಾನ್ಸೇ ಕೊಟ್ಟಿಲ್ಲ ಅವನೇ ದೊಡ್ಡ ನಟ ಆಗ್ಬಿಟ್ನಲ್ಲ ದಿನಕ್ಕೆ ಐದು ಕಾಸ್ಟ್ಯೂಮ್ ಚೇಂಜ್ ಮಾಡ್ತಾರೆ ಯಾರಪ್ಪ ಒಂದು ದುಡ್ಡು ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಮೊನ್ನೆ ಒಂದು ಹನ್ನೊಂದು ದಿನ ಉಪವಾಸ ಮಾಡಿ ನಡ್ಕೊಂಡು ಓಡಾಡಿದಾನೆ ಅಂದ್ರೆ ಒಂದು ದೇಶ ಒಬ್ಬ ಪ್ರಧಾನಿ ಇಲ್ಲದೆ ಹನ್ನೊಂದು ದಿನ ನಡೀತು ಅಂತ ಅರ್ಥ ಸಬ್ ಕೇ ಸಾತ್ ಬಾರಾ ಬಜೆಸೆ ಕರ್ಕಶವಾದ ಲೌಡ್ ಸ್ಕೀಪರ್ ನಿಜವಾಗ ಆಮೇಲೆ ಒಂದೇ ಭಾರತ್ ಎಕ್ಸ್ಪ್ರೆಸ್ ಮಾಡೋದು ಸ್ಟೇಷನ್ ಮಾಸ್ಟರ್ ಕೂಡ ಅಷ್ಟು ಟ್ರೈನ್ಗಳಿಗೆ ಬಾವುಟ ತೋರಿಸಲ್ರಿ ಈ ದೇಶದಲ್ಲಿ ಒಬ್ಬ ಸ್ಟೇಷನ್ ಮಾಸ್ಟರ್ ತೋರಿಸಕ್ಕೆ ಸಾಧ್ಯ ಇಲ್ಲ ಮಣಿಪುರ್ ಹತ್ತು ರೀತಿದೆ ಯಾವುದೋ ಒಂದು ಇದರಿಂದ ಬಂದ ಮನುಷ್ಯ ಯಾವುದೋ ಆಫ್ರಿಕಾಗೆಲ್ಲೋ ಹೋಗಿ ಬಂದು ಒಂದು ಟ್ವೀಟ್ ಮಾಡ್ದ ಮನುಷ್ಯ ಆ ಮನುಷ್ಯನ ನಾನು ಕೇಳಿಸಿಕೊಳ್ತಿದ್ದಾನಂತ ನನಗೆ ಗೊತ್ತಿತ್ತು ಯಾಕಂದ್ರೆ ನಾನು ಅವನಿಗೆ ಟ್ವೀಟ್ಗೆ ವಾಪಸ್ ಉತ್ತರ ಕೊಟ್ಟ ತಕ್ಷಣ ಅವನ ಟ್ವೀಟ್ ಡಿಲೀಟ್ ಮಾಡ್ದ ಮನುಷ್ಯ ಅವ್ನ ಎಂತ ಟ್ವೀಟ್ ಮಾಡ್ದ ಅಂದ್ರೆ ನಾನು ಅಲಹಾಬಾದ್ ನಲ್ಲಿ ಐದು ವಂದೇ ಭಾರತ್ ಎಕ್ಸ್ಪ್ರೆಸ್ ಇನಾಗ್ರೇಟ್ ಮಾಡ್ತಿದ್ದೀನಿ ಅಂತ ಅದರಲ್ಲಿ ಒಂದಾದ್ರು ಇದೆಯಪ್ಪ ಅಂತ ಕೇಳಿದೆ ಡಿಲೀಟ್ ಮಾಡ್ಬಿಟ್ಟ ಅಂದ್ರೆ ನಿರಂತರವಾಗಿ ಪ್ರಶ್ನಿಸಿದರೆ ಕೇಳಿಸ್ಕೊಳ್ತಾರೆ ಈಗ ನಾವು ಪ್ರಶ್ನೆ ಮಾಡಬೇಕಾಗಿದೆ ಭಾರತೀಯ ಜನತಾ ಪಾರ್ಟಿ ಮತ್ತು ಆರ್ ಎಸ್ ಎಸ್ ನಂತ ಟೀಮ್ ಈ ದೇಶದಲ್ಲಿ ಇಲ್ಲ ಭಗತ್ ಸಿಂಗ್ನ ಕಿಡ್ನಾಪ್ ಮಾಡಿದ್ದಾರೆ ಭಗತ್ ಸಿಂಗ್ ಎಂದ್ರೆ ಎದ್ದು ಒದ್ದು ಒದಗ ಎದೆ ಇವರು ಪಟೇಲ್ರ ಕಿಡ್ ಮಾಡಿ ಪ್ರತಿಮೆ ಮಾಡಿ ಇಟ್ಬಿಟ್ಟಿದ್ದಾರೆ ಬರಹ ಪರಿಹಾರಕ್ಕೆ ದುಡ್ಡು ಕೊಡೋಕ್ಕೆ ಮೂರು ಕೋಟಿ ಇರೋಲ್ಲ ಮೂರು ಸಾವಿರ ಕೋಟಿಗೆ ಪ್ರತಿಮೆ ಈಗ ಕೋಟಿ ಚೆನ್ನೈನ ಕಿಡ್ನ್ಯಾಪ್ ಮಾಡಕ್ಕೆ ಬಂದರು ರಾಮ ಲಕ್ಷ್ಮಣ ಅನ್ನಕೊಂಡು ಒಂದು ಬುದ್ಧಿ ಕಲಿಸಿದಿರಿ ಒಳ್ಳೇದು ಅವರವ್ರ ಭಾಷೆಯಲ್ಲಿ ಅವ್ರ ಜೊತೆ ಹಾಗೆ ಮಾತಾಡಬಹುದು ಮಾತೆತ್ತಿದ್ರೆ ಮಸೀದಿ ರಾಮ ಮಂದಿರ ಹಿಂದೂ ಮುಸ್ಲಿಂ ನೋಡಿ ಒಂದು ಕಾಲದಲ್ಲಿ ದಂಡೆತ್ತು ಬಂದ್ರು ರೀ ಮುಸ್ಲಿಂ ರಾಜರು ಬಂದ್ರು ಹಿಂದೂ ರಾಜರು ಬಂದ್ರು ಆಗಿನ ಕಾಲದಲ್ಲಿ ದುಡ್ಡುಗೆ ಆಸೆಗೆ ಅವ್ರು ಮಾಡಿದ ಬಲತ್ಕಾರಗಳೆಲ್ಲ ಅವರು ಕಡಿಮೆ ದೇವಾಲಯಗಳು ಮಸೀದಿಗಳು ಇಲ್ಲ ಒಪ್ಕೊಳ್ಳೋಣ ಇಪ್ಪತ್ತನೇ ಶತಮಾನದಲ್ಲಿ ಭಾರತ ದೇಶದಲ್ಲಿ ಎಲ್ಲೆಲ್ಲೋ ಅಲ್ಲಲ್ಲಿ ಒಂದು ಮಸೀದಿನ ಆಗದ್ರೆ ಒಂದು ಮಂದಿರ ಸಿಗಬಹುದಪ್ಪ ಅದನ್ನಾಗದ್ರೆ ಕೆಳಗೊಬ್ಬ ಬುದ್ಧ ಸಿಗಬಹುದಲ್ವಾ ಎಷ್ಟೀತ ಹೋಗ್ತಿರ್ರಿ ಒಂದು ಅದ್ಭುತವಾದ ಸುಂದರವಾದ ಅಭಿವೃದ್ಧಿ ಹೊಂದಿರುವ ನಗರ ನಗರವನ್ನ ನೀವು ಅಗದ್ರೆ ಕೆಳಗೆ ಹರಪ್ಪ ಮೊಹನ್ಜದಾರ ಸಿಗಬಹುದು ವಾಪಸ್ ಹೋಗ್ತೀರಾ ಶಿಲಾಯುಗಕ್ಕೆ ಏನು ಏನು ಮಾಡ್ತಿದ್ದೀರಿ ನೀವು ಎಲ್ಲದಕ್ಕೂ ಧರ್ಮ ಕೇಸರಿ ಹಾಗಾದ್ರೆ ಹಸಿರು ಇಷ್ಟ ಇಲ್ವಾ ತರಕಾರಿ ತಿನ್ನೋದು ನಿಲ್ಲಿಸ್ಬಿಡಿ ನೋಡೋಣ ಸೊಪ್ಪು ತಿನ್ನೋದು ನಿಲ್ಲಿಸ್ಬಿಡಿ ನೋಡೋಣ ಎಲ್ಲದಕ್ಕೂ ಧರ್ಮದ ಲೇಪನ ಮಾಡೋದು ಪೆಟ್ರೋಲ್ ಅರಬ್ ದೇಶಗಳಲ್ಲಿದೆ ಅದಕ್ಕೆ ಮುಸ್ಲಿಂ ಪೆಟ್ರೋಲ್ ಅಂತ ಹೇಳ್ಬಿಡಿ ಎತ್ತಿನ ಗಾಡಿಲಿ ಓಡಾಡಿ ನೋಡೋಣ ಓಡಾಡ್ತೀರಾ ಎಲೆಕ್ಟ್ರಿಸಿಟಿ ಕಂಡಾಡ್ದವನೋ ಒಂದು ರೋಗಕ್ಕೆ ಮದ್ದು ಕಂಡಿಡ್ದವನು ಯಾವನೋ ಅಮೆರಿಕಾದಲ್ಲಿ ಇರ್ತಾನೋ ಅವನು ಲಂಡನ್ ನಲ್ಲಿ ಇರ್ತಾನೆ ಅವ್ನ ಧರ್ಮ ಬೇರೆ ಅಂತ ತಿಂದೆ ಸಾಯ್ತೀರಾ ಯಾವಾಗ ಹೋಗ್ತೀರಿ ಮುಂದೆ ಎಲ್ಲಿಗೆ ಹೋಗ್ತಿದೀರಿ ಇವತ್ತು ಮಂದಿರ ಆಯ್ತು ಇವತ್ತು ಭೂಗತ ಆದ ನಾಳೆ ಜೈ ಶ್ರೀ ಕೃಷ್ಣ ಅಂತ ಶುರು ಮಾಡ್ತಾನೆ ಇವನ್ ಬೇರೆ ಕೆಲಸ ಅಲ್ಲ ಈ ಸಲ ಗೆದ್ರೆ ನಾಚಿಕೆ ಮಾನ ಮರ್ಯಾದೆ ಯಾವ್ದಿರಲು ಇನ್ನೂ ಟೂ ಮಚ್ ಬಿಡ್ತಾನೆ ಮನುಷ್ಯ ನಿಲ್ಲಿಸ್ಬೇಕಾಗಿರೋದು ನಮ್ದು